ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ
ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ ಸರ್.
ಹೇಳಿ ಸರ್.
ಫ್ರಾನ್ಸಿಸ್ ಸರ್, ನಿಮ್ಮ Anagha Vaastu ಕಡೆಯಿಂದ ನೀವು ಪ್ಲಾನಿಂಗನ್ನು ಪಡ್ಕೊಂಡಿದ್ದೀರಾ.
ಹೌದು ಹೌದು ಸರ್.
ಈ ಒಂದು ಪ್ರೊಸೆಸ್ ನಿಮಗೆ ಹೇಗಿತ್ತು? ಮತ್ತು ನಾವು ಬಂದು ಸೈಟ್ ವಿಸಿಟ್ ಮಾಡಿ ನಿಮಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಮುಂದೆ ನಿಮ್ಮ ಪ್ಲಾನಿಂಗ್ ಪ್ರೊಸೆಸ್ಸು ಒಂದು ವಾರದಲ್ಲಿ ನಿಮ್ಮ ಪ್ಲಾನಿಂಗ್ ಎಲ್ಲ ರೆಡಿ ಮಾಡಿದ್ದೀವಿ. ನಿಮ್ಮ ಅನುಭವವನ್ನು ಸ್ವಲ್ಪ ಹೇಳ್ಕೊಂಡ್ರೆ ವೀಕ್ಷಕರಿಗೆ ಒಂದು ಅನುಕೂಲ ಆಗುತ್ತೆ ಅಂತ.
ಹ್ಞೂ ಹೌದು sir, thank you very much sir. Sir, ನಾನು ನಿಮ್ಮನ್ನು ಕನ್ಸಲ್ಟ್ ಮಾಡಿದ್ದು ಬೇಸಿಕಲಿ ವಾಸ್ತು ಪ್ರಕಾರ ನಮ್ಮ ಮನೆ ಪ್ಲಾನ್ ಮಾಡಬೇಕು ಅಂತ. ಸೊ ನನ್ನ ಹೆಸರು ಫ್ರಾನ್ಸಿಸ್ ಅಂತ. ಸೊ ಇವ್ರನ್ನ ನಮ್ಮ ಮಹೇಶ್ ಕುಮಾರ್ನ ನಾನು ಭೇಟಿ ಮಾಡಿ ಮಾತಾಡಿದಾಗ ಆ್ಯಂಡ್ ಇವ್ರು ನಮ್ಮ ಸೈಟ್ ವಿಸಿಟ್ ಮಾಡಿದಾಗ, ಸೊ ನಮ್ಮ ಸೈಟ್ನ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ಆ ಡಿಗ್ರಿನೆಲ್ಲ ನೋಡಿ ಏನು ವ್ಯತ್ಯಾಸ ಇದೆ ಅಂತೆಲ್ಲ ನೋಡಿ ಅದರ ಪ್ರಕಾರ ನಮಗೆ ಬೇಕಾಗೋ ರೀತಿನಲ್ಲಿ ವಾಸ್ತು ಪ್ರಕಾರ ಒಂದು ಮನೇನ ಪ್ಲಾನ್ ಮಾಡಿಕೊಟ್ಟಿದ್ದಾರೆ. ಇದು ನಮ್ಮ ಮನೆಯವ್ರಿಗೂ ನನಗೂ ಎಲ್ಲರಿಗೂ ಸಂತೋಷ. ತುಂಬ ಚೆನ್ನಾಗಿ ಪ್ಲಾನ್ ಮಾಡಿಕೊಟ್ಟಿದ್ದಾರೆ. ನಾವು ಹೇಳಿದ ಟೈಮಿಗಿಂತ ಮೊದಲೇ ಕೊಟ್ಟಿದ್ದಾರೆ. ನಾನು ಎಲ್ಲ ವಿಧದಲ್ಲೂ ಇವರಿಗೆ thanks ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಮತ್ತೆ ನಿಮ್ಮ ಕೆಲವೊಂದು ರಿಕ್ವೈರ್ಮೆಂಟ್ ಇತ್ತು, ಅವೆಲ್ಲ ನಾನು ಫಿಟ್ ಮಾಡಿಕೊಟ್ಟಿದ್ದೀನಾ ಸರ್?
ಸರ್, ರಿಕ್ವೈರ್ಮೆಂಟು ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಚೆನ್ನಾಗೇ ಬಂದಿದೆ ಸರ್ ಎಲ್ಲ ಇದರಲ್ಲೂ.
Thank you sir,
so ಕೆಲವೊಂದು ಟೆಕ್ನಿಕಲ್ ಇಶ್ಯೂಸ್ ಇತ್ತು. ಆ ಟೆಕ್ನಿಕಲ್ ಇಶ್ಯೂಸ್ ಏನೇನಿದೆ ಅದನ್ನೆಲ್ಲ ನೀವು ಅಡ್ರೆಸ್ ಮಾಡಿ ನಮ್ಮ ರಿಕ್ವೈರ್ಮೆಂಟ್ನ ಸ್ಪೆಷಲಾಗಿ ಕನ್ಸಿಡರ್ ಮಾಡಿ ಆ ಪ್ಲಾನ್ ಒಳಗಡೆ ನೀವು ಮಾಡಿಕೊಟ್ಟಿದ್ದು really great sir, hats off to you.
thank you so much sir.
ಹ್ಞೂ
ಮತ್ತು ನಿಮಗೆ ಈ blending of engineering and vastu ಅದರ ಒಂದು ಅನುಭವ ಚೆನ್ನಾಗಿ ಅನಿಸ್ತಾ ಸರ್ ಇದು?
ಇಂಜಿನಿಯರಿಂಗ್ ನಾಲೆಜ್ನಲ್ಲಿ ವಾಸ್ತುನ ಹೆಂಗೆ ಸೇರಿಸ್ಬೇಕು, ಯಾವ ರೀತಿ ಅದನ್ನ ಅಳವಡಿಸ್ಕೊಳ್ಬೇಕು ಮನೆಗೆ ಅನ್ನೋದು ನಿಮ್ಮಿಂದ ನಾನು ಕಲ್ತ್ಕೊಂಡಿದ್ದೀನಿ sir.
Thank you sir, thank you.
ಹ್ಞೂ
ಮತ್ತು ನಿಮ್ಮ ಒಂದು ಸ್ಟೈಲ್ ಆಫ್ ಇದು ಏನಂತಂದರೆ you are very ಏನು ರಿಸೀವೇಬಲ್.
ಹ್ಞೂ
ಸೊ ಅದು ತುಂಬ ಇದು ಆಗುತ್ತೆ ಸರ್, ಮ್ಯಾಟ್ರ್ ಆಗುತ್ತೆ.
ಹೌದು ಸರ್. ಹ್ಞೂ ಹೌದು ಸರ್.
ಯಾಕಂದರೆ ಇಲ್ಲಿ ವಾಸ್ತು ಒಂದೇ ಥರ ಇರೋದು.
ಹ್ಞೂ ಹ್ಞೂ
ಮನೆ ಬದಲಾಯಿಸ್ಬೋದು ನಾವು, ಆದರೆ ವಾಸ್ತುನ ಬದಲಾಯಿಸೋಕ್ಕಾಗಲ್ಲ.
ಹೌದು ಹೌದು ಸರ್.
ನಾವು ವಾಸ್ತುಗೆ ಅಡ್ಜಸ್ಟ್ ಆಗಬೇಕೆ ಹೊರತು ನಮಗೆ ವಾಸ್ತು ಅಡ್ಜಸ್ಟ್ ಆಗಲ್ಲ.
ಆಗಲ್ಲ ಸರ್, ಹೌದು.
ಈ ಸತ್ಯ ಎಲ್ಲಿ ತನಕ ಜನ ತಿಳ್ಕೊಳ್ಳೋದಿಲ್ವೋ ಅಲ್ಲಿ ತನಕ ಕಷ್ಟಪಡ್ತಾ ಇರ್ತಾರೆ. ಏನಂತೀರಾ ಸರ್?
ನೂರಕ್ಕೆ ನೂರು ಭಾಗ ಸತ್ಯ ಸರ್, ಇದು ನೂರಕ್ಕೆ ನೂರು ಭಾಗ ಸತ್ಯ
Yes sir, yes sir. Okay sir, ನಿಮಗೆ ನಿಮಗೆ ಸಂತೋಷ ಆಗಿದೆ ಅಂತ ಭಾವಿಸ್ತೀನಿ.
sir. ಹೌದು ಸರ್, ಸಂತೋಷ ಅಲ್ಲ, ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಆಗಿದೆ.
ಹೌದು ಸರ್, I am very
ಅದರಲ್ಲಿ ಮಾತ್ರ ಎರಡು ಮಾತಿಲ್ಲ.
ಧನ್ಯವಾದ ಸರ್, ಧನ್ಯವಾದ.
Thank you very much sir.
Thank you so much sir, ನಿಮ್ಮ ಒಂದು ಫೀಡ್ಬ್ಯಾಕಿಗೆ ಭಾಳ ಒಂದು ನಾವು ಕೂಡ ಹಾರ್ಟ್ಲಿ Thankful ನಿಮಗೆ.
Thank you. Thank you.
ನಿಮಗೇನಾದರೂ ಮನೆಯ ಪ್ಲ್ಯಾನಿಂಗ್ ಬೇಕು ಅಂತಂದರೆ ನಮ್ಮನ್ನು ಸಂಪರ್ಕ ಮಾಡಿ. ನಿಮಗೆ ವಾಸ್ತು ರೀತಿಯಲ್ಲಿ ಏನೆಲ್ಲ ವಿಚಾರಗಳಿದೆ ಅವೆಲ್ಲ ವಿಚಾರಗಳನ್ನು ನಿಮಗೆ ಸಮರ್ಪಕವಾಗಿ ಆ ಪ್ಲ್ಯಾನಲ್ಲಿ ತುಂಬಿಸಿ ಒಂದು ಉತ್ತಮ ಒಂದು ಉತ್ತಮವಾದಂಥ ಒಂದು ಎ ಪ್ಲಸ್ನಲ್ಲಿ ಇರ್ತಕ್ಕಂಥ ಒಂದು ವಾಸ್ತು ಪ್ಲ್ಯಾನನ್ನು ನಾನು ನಿಮಗೆ ಮಾಡಿಕೊಡುವಂಥ ಒಂದು ಜವಾಬ್ದಾರಿ ನಮ್ಮದು. ಅದು ನಿಮ್ಮ ಮನೆ ಅಲ್ಲ, ನಮ್ಮ ಮನೆ ಅಂತ ಮಾಡ್ತೀವಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ನಿಮ್ಮ ಬಂಧು ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಅದೇ ರೀತಿಯಾಗಿ ಲೈಕ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋಗೆ ಪೂರ್ಣವಿರಾಮ ನೀಡ್ತಾ ಇದ್ದೀನಿ. ಧನ್ಯವಾದ.